ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ನೂತನ ಉಪಕರ್ಮ ಅಂದರೆ ನೂತನ ಯಜ್ಞೋಪವೀತ ಧಾರಣೆ ಈ ಕಾರ್ಯಕ್ರಮವನ್ನು ಕೂಡ ಸ್ವಲ್ಪ ನೋಡ್ಬೋದು. ಇದು ಈ ವರ್ಷ ಉಪನಯನ ಆದಂತಹ ಮಕ್ಕಳಿಗೆ ಇದು ಹೊಸದಾದಂತಹ ಯಜ್ಞೋಪವೀತ ಧಾರಣೆ ಇರುತ್ತೆ. ಅದು ಎಲ್ಲರಿ ಎಲ್ಲ ಗಂಡಸರಿಗೂ ಇರುತ್ತೆ. ಬಟ್ ಇದರಲ್ಲಿ ಹೋಮವನ್ನು ಕೂಡ ಹಾಕ್ತಾರೆ. ಇದು ಇಲ್ಲಿ ಸಾಮೂಹಿಕವಾಗಿ ನಡೀತಾ ಇರುವಂತಹ ಯಜ್ಞೋಪವೀತ ಧಾರಣೆ, ಸಾಮೂಹಿಕ ಉಪಕರ್ಮ ಅಂತ ಹೇಳ್ಬೋದು. ಇದು ನಡೀತಾ ಇರುವಂತಹ ಕಾರ್ಯಕ್ರಮ ಬೆಂಗಳೂರಿನಲ್ಲಿರುವಂತಹ ಅಭ್ಯುದಯದಲ್ಲಿ. ಅಭ್ಯುದಯ ಇದು ಶ್ರೀ ಸ್ವರ್ಣವಲ್ಲಿ ಮಠದ ಶಾಖೆ ಅಂತ ಹೇಳ್ಬೋದು, ಬೆಂಗಳೂರಲ್ಲಿರುವಂತಹ ಶಾಖೆ. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಉಪನಯನ ಆಗಿದೆ. ಇವರೆಲ್ಲ ನೋಡಿ ನೂತನ ಯಜ್ಞೋಪವೀತ ಧಾರಣೆಗೆ ಅಂತ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಸಾಮೂಹಿಕವಾಗಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಹಾಗೆ ಇದರ ನಂತರ ನೀವು ಹಿಂದೂ ಸಂಪ್ರದಾಯದಲ್ಲಿ ಯಾವ ರೀತಿ ಶಾಸ್ತ್ರೋಕ್ತವಾಗಿ ಭೋಜನ ಪದ್ಧತಿಯನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ನೋಡಬಹುದು. ಇದನ್ನೆಲ್ಲವನ್ನು ನೋಡುವ ಮೊದಲು ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಹಾಗೆಯೇ ನಾನು ಈಗಾಗಲೇ ಮೈತ್ರೀಸ್ ಹೋಮ್ ಪ್ರಾಡಕ್ಟ್ ಅಂತ ನಾನು ಫುಡ್ ಬಿಸ್ನೆಸ್ಸನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲೂ ಕೂಡ ನಿಮ್ಗೆ ಯಾವುದಾದ್ರೂ ಮನೆಯಲ್ಲಿ ಮಾಡುವಂತಹ ತಿಂಡಿಗಳು ಬೇಕಿದ್ದರೆ ಅದನ್ನು ಕೂಡ ನೀವು ಆರ್ಡರ್ ಮಾಡ್ಬೋದು. ನನ್ನ ಚಾನಲನ್ನು ಫಾಲೋ ಮಾಡಿದರೆ ನಿಮಗೆ ನಾನು ಯಾವುದೇ ರೀತಿಯಾದಂತಹ ತಿಂಡಿಗಳನ್ನು ತಯಾರಿಸಿದರೂ ಕೂಡ ಬೇಗನೆ ಅಪ್ಡೇಟ್ ಸಿಗತ್ತೆ, ನೀವು ತಕ್ಷಣಕ್ಕೆ ಆರ್ಡರ್ ಮಾಡ್ಬೋದು. ಬನ್ನಿ ಇವತ್ತಿನ ವಿಡಿಯೋವನ್ನು ನೋಡೋಣ ಇವಾಗ.
ಇವಾಗ ನಾವು ಎಲ್ಲರೂ ಕೂಡ ಅಕ್ಷತ ಹಿಡ್ಕೊಳ್ಳಿ. ಮಮ ಹಿಡ್ಕೊಳ್ಳಿ ಎಲ್ಲರೂ ಕೂಡ. ಮಮ ಮಮ ಶ್ರೌತ ಸ್ಮಾರ್ತ ನಿತ್ಯಕರ್ಮ ಅನುಷ್ಠಾನ ಯೋಗ್ಯತಾ ಸಿದ್ಧಿದ್ವಾರ ಶ್ರೀ ಪರಮೇಶ್ವರ.
ಹಾಗೆಯೇ ಬಡಿಸುವಾಗಲೂ ನೀವು ನೋಡ್ಬೋದು, ಮಡಿಯನ್ನು ಹಾಕ್ ಉಟ್ಕೊಂಡೇ ಬಡಿಸ್ತಾ ಇದ್ದಾರೆ. ಯಾರೂ ಶರ್ಟು ಪ್ಯಾಂಟ್ಗಳನ್ನು ಹಾಕ್ಕೊಂಡು ಬಡಿಸ್ತಾ ಇಲ್ಲ. ನೋಡಿ, ಮೊದಲಿಗೆ ಪಾಯಸವನ್ನು ಬಡಿಸಲಾಗುತ್ತೆ. ಎಲ್ಲದಕ್ಕಿಂತ ಮೊದಲು ಬಾಳೆ ಎಲೆಯಲ್ಲಿ ಬಲಗಡೆಗೆ ಪಾಯಸವನ್ನು ಬಡಿಸ್ಕೊಂಡು ನಂತರ ಮೇಲ್ಗಡೆ ಹಾಕುವಂತಹ ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ ಇಂಥವನ್ನೆಲ್ಲ ಬಡಿಸ್ಕೊಂಡು ನಂತರ ಅನ್ನ, ಚಿತ್ರಾನ್ನ ಎಲ್ಲವನ್ನು ಬಡಿಸ್ತಾರೆ. ನಂತರ ಸ್ವೀಟ್ ಬಡಿಸ್ತಾರೆ. ಹಾಗೆಯೇ ಇದರ ನಂತರ ಎಲ್ಲರೂ ಊಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಸಾಂಪ್ರದಾಯಿಕವಾಗಿ ಬಡಿಸುವಂತಹ ಹಾಗೆ ಊಟ ಮಾಡುವಂತಹ ಪದ್ಧತಿ ಅಂತಾನೆ ಹೇಳ್ಬೋದು. ಹಾಗೆ ಊಟದಲ್ಲಿ ಕೂಡ ಅಷ್ಟೇ ದೇವರನ್ನು ಸ್ಮರಣೆ ಮಾಡ್ತಾ ಊಟ ಮಾಡುವುದು ಕೂಡ ಪದ್ಧತಿ ಅಂತ ಹೇಳ್ಬೋದು.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ ರಾಮ ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಮಹಾದೇವ. ಹರ ಹರ ಮಹಾದೇವ.